ಸ್ನೇಹಿತರೆ, ನಾನು ಕೆಲವು ದಿನಗಳ ಹಿಂದೆ ಬೆಂಗಳೂರಿಗೆ ಹೋಗುವಾಗ, ಬೆಂಗಳೂರಿಗೆ ಅಂದರೆ ನಾನು ನನ್ನ ಸ್ನೇಹಿತನಿಗೆ ಒಂದು ಕಾರು ಖರೀದಿ ಮಾಡಲಿಕ್ಕಿತ್ತು. ಹಾಗೆ ನಾನು ಮತ್ತು ಅವನು ಬಸ್ಸಿನಲ್ಲಿ ಹೋಗುವಾಗ ನಾನು ಕಂಡಂತಹ ದೃಶ್ಯ ನೋಡಿ. ಇದು ಮಳೆಗಾಲದಲ್ಲಿ ಗುಡ್ಡ ಎಲ್ಲ ಕುಸಿದು ಸಂಪೂರ್ಣ ರೋಡೆಲ್ಲ ಬ್ಲಾಕ್ ಆಗಿತ್ತು. ಆವಾಗ ಏನೆಲ್ಲ ಅವಾಂತರ ಆಗಿದೆ ಅಂತ ಇಲ್ಲಿ ನೋಡುವಾಗಲೇ ನಮಗೆ ಗೊತ್ತಾಗ್ತದೆ. ಯಾಕಂತ ಹೇಳಿದರೆ ನಾವು ಟಿ ವಿ ಮಾಧ್ಯಮದಲ್ಲಿ ಅಥವಾ ವಾಟ್ಸಪ್ನಲ್ಲಿ, ಪೇಪರ್ನಲ್ಲಿ ನೋಡುವುದು ಮಾತ್ರ. ನಾವು ಇಲ್ಲಿ ಕಣ್ಣಾರೆ ನೋಡುವಾಗ ಇಲ್ಲಿ ಏನೆಲ್ಲ ಆಗಿದೆ ಅಂತ ನಮಗೆ ನೋಡುವಾಗಲೇ ಗೊತ್ತಾಗ್ತದೆ. ಸಂಪೂರ್ಣವಾಗಿ ಗುಡ್ಡ ಎಲ್ಲ ಕುಸಿದು ಸಾಧಾರಣ ವಾಹನ ಸಂಚಾರ ಎಷ್ಟೋ ದಿನಗಳಿಂದ ಅಸ್ತವ್ಯಸ್ತವಾಗಿತ್ತು. ಸಕಲೇಶ್ಪುರ ಘಾಟಿ, ಶಿರಾಡಿ ಘಾಟಿ ಹತ್ತುವಾಗ ದೊಡ್ಡತಪ್ಪಲ ಹತ್ತಿರ ಮರ, ಗುಡ್ಡ, ಬರೆ ಎಲ್ಲ ಜರಿದು ಎಷ್ಟೋ ದಿನ ವಾಹನ ಸಂಚಾರ ಸ್ಥಗಿತಗೊಂಡಿತ್ತಂತ ನಾವು ಟಿ ವಿ ಮಾಧ್ಯಮದಲ್ಲೆಲ್ಲ ನೋಡಿದ್ದೇವೆ. ನೋಡಿ, ಎಷ್ಟೋ ಸಮಯದಿಂದ ಇಲ್ಲಿ ಕೆಲಸ ಕಾರ್ಯಗಳು ನಡೆಯುತ್ತಾ ಇದೆ ಅಂತ ಇಲ್ಲಿ ನೋಡುವಾಗ ಗೊತ್ತಾಗ್ತದೆ. ಆವಾಗ ವಾಹನ ಸಂಚಾರ ಸಮಯದಲ್ಲಿ ಬರೆ ಜರಿದು ಟ್ಯಾಂಕರ್ನ ಮೇಲೆ ಮಣ್ಣು ಬಿದ್ದಿತ್ತು. ನೋಡಿ, ಆ ಜಾಗದಲ್ಲಿ ಹಿಟ್ಯಾಚಿ, ಜೆ ಸಿ ಬಿಗಳು ಆ ಮಣ್ಣು ತೆಗೆಯುವ ಕಾರ್ಯವನ್ನು ಮಾಡ್ತಾ ಇದೆ. ಎಷ್ಟೋ ಸಮಯ ಆಗಿರ್ಬೋದಂತ ಇದನ್ನು ನೋಡುವಾಗ ಅನ್ನಿಸ್ತದೆ. ಹಾಗೆ ನಾವು ಅಲ್ಲಿಂದ ಮುಂದೆ ಹೋಗಿ ಬೆಂಗಳೂರಿನ ರಾಜಾಜಿನಗರದಲ್ಲಿರುವಂಥ ಹುಂಡೈ ಶೋರೂಮಿಗೆ ಹೋಗಿ ಒಂದು ಸೆಕೆಂಡ್ ಹ್ಯಾಂಡ್ ಕಾರು ಖರೀದಿ ಮಾಡಲು ಹೋಗಿದ್ದೆವು. ಅಲ್ಲಿನ ದೃಶ್ಯ ಮತ್ತು ಇದು ಶೋರೂಮ್ನ ಒಂದು ಚಿತ್ರಣ.
ಸರ್ ನಮಸ್ಕಾರ. ಆ್ಯಕ್ಚುಲಿ ಬಂದು ನನ್ನ ಹೆಸರು ಲೋಕೇಶ್ ಕುಮಾರ್ ಅಂತ ಹೇಳಿ, ನಾನು ಹ್ಯುಂಡೈ ಎಚ್ ಪ್ರಾಮಿಸಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಸೊ ನಮ್ಮಲ್ಲಿ ಏನಂದರೆ ಎಲ್ಲ ರೀತಿಯ ವೆಹಿಕಲ್ಸ್ಗಳನ್ನ ನಾವು ಬೈ ಮಾಡ್ತೀವಿ. ಲೈಕ್ ಎನಿ ಎನಿ ಬ್ರ್ಯಾಂಡ್ಸ್ ಆಗಿರ್ಬೋದು, ಎನಿ ವೆಹಿಕಲ್ಸ್ ಆಗಿರ್ಬೋದು. ನಮ್ಮಲ್ಲಿ ನ್ಯೂ ಕಾರ್ ಎಕ್ಸ್ಚೇಂಜಲ್ಲಿ ಬರೋ ಗಾಡಿಗಳು, ಲೈಕ್ ನಮ್ಮ ನಮ್ಮದು ಬಂದು ಹ್ಯುಂಡೈ ಎಚ್ ಏನು ಹ್ಯುಂಡೈ ನ್ಯೂ ವೆಹಿಕಲ್ಸ್ಗಳನ್ನ ನಾವು ಸೇಲ್ ಮಾಡ್ತೀವಿ. ಆಗ ಆ ಸೇಲ್ ಮಾಡಿದಾಗ ನಮ್ಮಲ್ಲಿ ಎಕ್ಸ್ಚೇಂಜಲ್ಲಿ ಗಾಡಿಗಳನ್ನ ಬೈ ಮಾಡ್ತಾರೆ. ಎಲ್ಲ ಥರ ಗಾಡಿಗಳನ್ನ ಸೇಲ್ ಮಾಡ್ತೀವಿ. ಲೈಕ್ ಎಲ್ಲ ಮಲ್ಟಿ ಬ್ರ್ಯಾಂಡ್ಸ್ ವೆಹಿಕಲ್, ಮಾರುತಿ ಆಗಿರ್ಬೋದು, ಟೊಯೋಟಾ ಆಗಿರ್ಬೋದು, ಟಾಟಾ ವೆಹಿಕಲ್ಸ್ ಆಗಿರ್ಬೋದು, ಹೋಂಡಾ ವೆಹಿಕಲ್ಸ್ ಆಗಿರ್ಬೋದು, ಮಾರುತಿ ಸುಜುಕಿ ಆಗಿರ್ಬೋದು. ಸೊ ಎಲ್ಲ ವೆಹಿಕಲ್ಸ್ಗಳನ್ನ ನಾವು ಸರ್ಟಿಫೈಡ್ ಮಾಡಿ ಸೇಲ್ ಮಾಡ್ತೀವಿ. ಸೊ ನಮ್ಮಲ್ಲಿ ಬರೋ ವೆಹಿಕಲ್ಸ್ ಎಲ್ಲ ಕಂಪ್ಲೀಟ್ಲಿ ಆಕ್ಸಿಡೆಂಟ್ ಫ್ರೀ ವೆಹಿಕಲ್ಸ್ ಆಗಿರುತ್ತೆ. ಎಸ್ಪೆಷಲಿ ಯಾವುದೇ ರೀತಿ ಮೀಟರ್ ಟ್ಯಾಂಪರಿಂಗ್ ಆಗಿರಲ್ಲ. Direct customer to customers business ಆಗಿರುತ್ತೆ ವೆಹಿಕಲ್ಸ್ಗಳೆಲ್ಲ. ಸೊ ಈ ಥರ ಇರುತ್ತೆ, ಲೆಸ್ ಓನರ್ಶಿಪ್ ಆಗಿರುತ್ತೆ ಗಾಡಿ, ಕಂಪ್ಲೀಟ್ಲಿ ನಿಮಗೆ ಜೆನ್ಯೂನ್ ವೆಹಿಕಲ್ಸ್ ಆಗಿರುತ್ತೆ. ಸೊ ನಾವು ಏನೇ ಒಂದು ವೆಹಿಕಲ್ಸ್ನ ಬೈ ಮಾಡೋದಿದ್ರು, ಸೇಲ್ ಮಾಡೋದಿದ್ರು, ಡೈರೆಕ್ಟ್ ಕಸ್ಟಮರ್ ಥ್ರೂನೇ ಬೈ ಮಾಡ್ತೀವಿ, ಡೈರೆಕ್ಟ್ ಕಸ್ಟಮರ್ಸ್ಗೆ ಸೇಲ್ ಮಾಡ್ತೀವಿ. ವಿತೌಟ್ ಟ್ರಾನ್ಸ್ಫರ್ ಯಾವುದೇ ರೀತಿ ಗಾಡಿಗಳನ್ನ ಸೇಲ್ ಮಾಡಲ್ಲ. ಕಂಪ್ಲೀಟ್ಲಿ ಆರ್ ಸಿ ಟ್ರಾನ್ಸ್ಫರ್ಸ್ ಎಲ್ಲ ಏನಿರುತ್ತೆ, ನಾವೇ ಟ್ರಾನ್ಸ್ಫರ್ ಮಾಡಿ ಕಸ್ಟಮರ್ಗೆ ಗಾಡಿಗಳನ್ನ ಸೇಲ್ ಮಾಡ್ತೀವಿ. ಸೊ ಈ ಥರ ಇರುತ್ತೆ. ನೀವು ಯಾವುದೇ ರೀತಿ ಭಯ ಇಲ್ಲದೆ, ಯಾವುದೇ ರೀತಿ ಡೌಟ್ ಇಲ್ಲದೆ ನೀವು ಗಾಡಿಗಳನ್ನ ಬೈ ಮಾಡ್ಬೋದು, ತಗೊಳ್ಬೋದು. ಆ, ನಿಮ್ಮಲ್ಲಿ ಬರುವಂಥ ಕಸ್ಟಮರ್ಸ್ಗಳಾಗಿರ್ಬೋದು, ಫ್ರೆಂಡ್ ಸರ್ಕಲ್ಸ್ ಆಗಿರ್ಬೋದು, ಯಾವುದೇ ರೀತಿ ಕಸ್ಟಮರ್ಸ್ಗಳನ್ನ ನಾವು ನಮ್ಮ ಹತ್ರ ಬೈ ಮಾಡ್ಬೋದು. ಆ, ಯಾವುದೇ ಡೌಟ್ ಇಲ್ಲದೆ ನೀವು ಗಾಡಿಗಳನ್ನ ಬೈ ಮಾಡ್ಬೋದು.
ಸಾಧಾರಣ ಯಾವ ಊರಿಂದೆಲ್ಲ ಬಂದು ನಿಮ್ಮ ಕೈಯಿಂದ ಗಾಡಿ ಖರೀದಿ ಮಾಡಿದ್ರು?
ಸರ್, ಎಲ್ಲ ಕಡೆಯಿಂದನೇ ಗಾಡಿಗಳನ್ನ ಬೈ ಮಾಡ್ತಾರೆ. ಲೈಕ್ ಪುತ್ತೂರಿಂದ ಬರ್ತಾರೆ, ಸುಳ್ಯದಿಂದ ಬರ್ತಾರೆ, ಮಂಗಳೂರಿಂದ ಬರ್ತಾರೆ, ಬಳ್ಳಾರಿಯಿಂದ ಬರ್ತಾರೆ, ರಾಯಚೂರಿಂದ ಬರ್ತಾರೆ. ಆಲ್ಮೋಸ್ಟ್ ಎಲ್ಲ ಎನಿ ಸ್ಟೇಟ್, ಎಲ್ಲ ನಮ್ಮ ಕರ್ನಾಟಕದಲ್ಲಿ ಎ- ಎಷ್ಟು ಸ್ಟೇಟ್ಗಳಿದೆ ಅಷ್ಟು ಸ್ಟೇಟ್ಗಳಿಂದ ಬಂದು ಗಾಡಿಗಳನ್ನ ತಗೊಂಡು ಹೋಗ್ತಾರೆ.
Okay, thanks.
Thank you, thank you.
ನಾವು ಹಾಗೆ ಕಾರು ಖರೀದಿ ಮಾಡಿಕೊಂಡು ಬೆಂಗಳೂರಿಂದ ನನ್ನ ಅಕ್ಕನ ಮನೆ ಮೈಸೂರಿಗೆ ಬಂದು ಅಲ್ಲಿ ಆ ದಿನ ಉಳ್ಕೊಂಡು ಅಲ್ಲಿಂದ ಬರುವಾಗ ಕಂಡಂಥ ದೃಶ್ಯ ನೋಡಿ. ಇದು ಹೊಗೆಸೊಪ್ಪು. ಹೊಗೆಸೊಪ್ಪು ಅಂದರೆ ಇದು ಬೀಡಿಗೆ ಜಾಸ್ತಿಯಾಗಿ ಉಪಯೋಗ ಮಾಡುವಂಥ ಹೊಗೆಸೊಪ್ಪು. ಪಿರಿಯಾಪಟ್ಟಣ, ಹುಣಸೂರು ಈ ಕಡೆಲ್ಲ ಇದನ್ನು ರೈತರು ಜಾಸ್ತಿಯಾಗಿ ಬೆಳೆಸ್ತಾರೆ. ನೋಡಿ, ಹೊಗೆಸೊಪ್ಪಿನ ಸಾಲನ್ನು ಈಗ ನೋಡಿ ನೀವು. ಬಹಳ ಒಂದು ಪ್ರಕೃತಿ ಮನೋಹರವಾಗಿ ನಮಗೆ ನೋಡಲು ಬಹಳ ಖುಷಿಯಾಗ್ತದೆ. ಎಷ್ಟೋ ಎಕರೆಗಟ್ಟಲೆ ಜಾಗದಲ್ಲಿ ಕೃಷಿಕರು ತಮ್ಮ ಒಂದು ಕೃಷಿಯಲ್ಲಿ ತೊಡಗಿಕೊಂಡಿದ್ದಾರೆ. ನೋಡುವಾಗ ಬಹಳ ಒಂದು ಖುಷಿಯಾಗ್ತದೆ. ಹೊಗೆಸೊಪ್ಪು ಹೂ ಬಿಟ್ಟಿದೆ. ನಾವು ನೋಡುವಾಗ ಇದನ್ನು ಬುಡದಿಂದ ಸಾಧಾರಣ ಹೂವಿನ ಇದನ್ನು ಚಿವುಟಿ ತೆಗೆದಿದ್ದಾರೆ. ಹುಣಸೂರು, ಪಿರಿಯಾಪಟ್ಟಣದಲ್ಲಿ ಹಾಗೆ ಕಟ್ಮಲವಾಡಿಯಲ್ಲೆಲ್ಲ ದೊಡ್ಡ ಹೊಗೆಸೊಪ್ಪಿನ ಫ್ಯಾಕ್ಟ್ರಿ ಇದೆ. ನೋಡಿ, ನೀವೀಗ ನೋಡುತ್ತಿರುವುದು ಚೆಂಡು ಹೂವು. ಅದೇ ರೀತಿ ಚೆಂಡು ಹೂವನ್ನು ಸಹ ಬಹಳ ಸಾಲಾಗಿ ಒಂದು ಕೃಷಿಯ ಇದರಲ್ಲಿ ಬೆಳೆಸುತ್ತಾರೆ. ನಮಗೆ ಇಲ್ಲಿ ಹೂವಿಗೆ ರೇಟು ಅಷ್ಟು ಇಷ್ಟು ಅಂತ ಹೇಳುವಾಗ ನಮಗೆ ಓ ಅಷ್ಟಾಗಿದೆ ಇಷ್ಟಾಗಿದೆ ನಾವು ಅನ್ನಿಸ್ತೇವೆ. ಇಲ್ಲಿ ನೋಡುವಾಗ ನಮಗೆ ಗೊತ್ತಾಗ್ತದೆ ಇದನ್ನು ಬೆಳೆಸಲಿಕ್ಕೆ ಎಷ್ಟು ಕಷ್ಟ ಇದೆ. ಇದನ್ನು ಬೆಳಗ್ಗೆದ್ದು ಕೊಯ್ದು ಮಾಲೆ ಮಾಡಿ ಅಲ್ಲಿಂದ ಮಾರ್ಕೆಟಿಗೆ ಕೊಂಡೋಗಿ ಅಲ್ಲಿ ಇದಕ್ಕೆ ದರ ನಿಗದಿ ಮಾಡುವ ಒಂದು ವಿಶೇಷ ಕ್ರಮ ಇದೆ. ಇದನ್ನೆಲ್ಲ ನೋಡುವಾಗ ನಮಗೆ ಎಷ್ಟು ಕಷ್ಟ ಇದೆ ಇದನ್ನು ಮಾಡಲಿಕ್ಕೆ, ಬೆಳೆಸುವುದು, ಮಾರಾಟ ಮಾಡುವುದು ಅಂತ ಅನಿಸ್ತದೆ. ನಮ್ಮಲ್ಲಿ ಹೂವಿಗೆ ರೇಟು ಜಾಸ್ತಿ ಅಂತ ಹೇಳುವಾಗ ನಮಗೆ ಮಾತ್ರ ಓ ರೇಟು ಜಾಸ್ತಿ ಇದೆ ಅಂತ ಅನಿಸ್ತದೆ. ರೈತರು ಎಷ್ಟು ಕಷ್ಟ ಬಂದು ಎಷ್ಟು ಬೇಗನೆ ಬೆಳಿಗ್ಗೆ ಸಾಧಾರಣ ಅವರು ಬೇಗನೆ ಬಂದು ತಮ್ಮ ಭೂಮಿಯಲ್ಲಿ ಕೆಲಸದಲ್ಲಿ ತೊಡಗಿಕೊಳ್ತಾರೆ. ಆದರೂ ಈ ರೈತರು ಎಷ್ಟು ಲಾಭ ನಷ್ಟದ ಒಂದು ಇದನ್ನು ನೋಡದೆ ಅವರು ವರ್ಷಂಪ್ರತಿ ಬೆಳೆಸುವ ಬೆಳೆಯನ್ನು ತಪ್ಪದೆ ಬೆಳೆಸುತ್ತಾ ಬರುತ್ತಾರೆ. ಹೂವು ಕೊಯ್ಲಿಕ್ಕೆ ತಯಾರಾಗಿ ನಿಂತಿದೆ. ನೋಡಿ, ಈಗ ನೀವು ನೋಡುತ್ತಿರುವುದು ನಾವು ಬೆಂಗಳೂರಿಂದ ಖರೀದಿ ಮಾಡಿದ ಆಲ್ಟೋ ಕಾರು ಬಹಳ ಪರ್ಫೆಕ್ಟ್ ಆಗಿದೆ. ಹಾಗೆ ನಾವು ಮಾರ್ಗದಲ್ಲಿ ಮುಂದೆ ಬರುವಾಗ ಒಂದು ಎತ್ತಿನ ಗಾಡಿಯನ್ನು ನೋಡಿದೆವು. ಈ ಎತ್ತಿನ ಗಾಡಿಯನ್ನು ವಿಡಿಯೋದಲ್ಲಿ ಸೆರೆ ಹಿಡಿಯುವಂತ ನನಗೆ ಅನಿಸಿತು, ಹಾಗೆ ವಿಡಿಯೋ ಮಾಡಿದೆ. ನಮ್ಮ ಊರಿನಲ್ಲಿ ಈಗ ಎತ್ತಿನ ಗಾಡಿ ನೋಡಲಿಕ್ಕೆ ಸಿಗುವುದು ಬಹಳ ಅಪರೂಪ. ಇದು ಆಚೆ ಘಾಟಿ ಪ್ರದೇಶದಲ್ಲಿ ಮೈಸೂರು ಆಚೆಲ್ಲ ಇದೆ. ಹಾಗೆ ಬಹಳ ಖುಷಿಯಾಯಿತು. ಹಾಗೆ ಎಲ್ಲರೂ ಈ ವಿಡಿಯೋವನ್ನು ನೋಡಿ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.